ನಮಸ್ಕಾರ. ವರಮಹಾಲಕ್ಷ್ಮಿ ಹಬ್ಬ, ವರಮಹಾಲಕ್ಷ್ಮಿ ಪೂಜೆ, ವರಮಹಾಲಕ್ಷ್ಮಿ ವ್ರತ ಕೂರಿಸುವ ಅದೃಷ್ಟದ ಟೈಮು, ಸಮಯ ಎಷ್ಟು ಗಂಟೆಗೆ ಕಳಸ ಇಟ್ಟುಬಿಟ್ಟು ಪೂಜೆ ಮಾಡಬೇಕು? ಅದೃಷ್ಟದ ಟೈಮು ವರ್ಷ ಪೂರ್ತಿ ಲಕ್ಷ್ಮಿ, ಮಹಾಲಕ್ಷ್ಮಿ ಮನೆಯಲ್ಲಿ ಸ್ಥಿರವಾಗಿ ನೆಲೆಸ್ಬೇಕಪ್ಪ ಅಂತಂದರೆ ಸ್ಥಿರಲಗ್ನದಲ್ಲಿ ಪೂಜೆ ಮಾಡಬೇಕು. ಸ್ಥಿರಲಗ್ನ ಬಂದು ಸಿಂಹಲಗ್ನ ಆಗುತ್ತೆ. ಲಗ್ನದಲ್ಲೇ ಬುಧ ಮತ್ತು ಶುಕ್ರ ಕುತ್ಕೊಂಡಿದ್ದಾರೆ. ಇಂಥ ಟೈಮಲ್ಲಿ ಬೆಳಗ್ಗೆ 6:35ರಿಂದ 7:25ರ ಒಳಗೆ, ಬೆಳಗ್ಗೆ 6:35ರಿಂದ 7:25ರ ಒಳಗಡೆ ಕಳಸ ಇಟ್ಟುಬಿಟ್ಟು ಪೂಜೆ ಸ್ಟಾರ್ಟ್ ಮಾಡಿ. ಮುಗಿಯೋದೆಷ್ಟೊತ್ತಿಗನ್ನ ಮುಗಿಲಿ, ತಲೆ ಕೆಡಿಸ್ಕೊಂಬಿಡಿ. ಈ ಸ್ಥಿರಲಗ್ನದಲ್ಲಿ, ಸ್ಥಿರಲಗ್ನ ಬಂದು ಇಲ್ಲಿ ಸಿಂಹ ಲಗ್ನ ಆಗುತ್ತೆ. ಲಗ್ನದಲ್ಲೇ ಶುಕ್ರ ಇದ್ದಾನೆ, ಬುಧ ಇದ್ದಾನೆ. ನೋಡಿ, ಲಕ್ಷ್ಮೀನಾರಾಯಣ ಇಬ್ಬರು ಇರೋದ್ರಿಂದ ಸ್ಥಿರಲಗ್ನದಲ್ಲೇ ಲಕ್ಷ್ಮಿ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸಬೇಕಂದ್ರೆ ಈ ಟೈಮಲ್ಲಿ ಕಳಸ ಇಟ್ಟು ಪೂಜೆ ಮಾಡಿ, ಸ್ಟಾರ್ಟ್ ಮಾಡಿ. ಮುಗಿಯೋದು ಎಷ್ಟೊತ್ತಿಗನ್ನ ಮುಗಿಲಿ, ತಲೆ ಕೆಡ್ಸ್ಕೊಂಬಿಡಿ. ಯಾಕೆಂದರೆ ಸ್ಥಿರಲಗ್ನದಲ್ಲೇ ಯಾವಾಗಲೂ ಪೂಜೆಗಳು ಸ್ಟಾರ್ಟ್ ಮಾಡಬೇಕು. ಚರಲಗ್ನ ಅಂತ ಬರುತ್ತೆ. ಚರಲಗ್ನದಲ್ಲಿ ವೆಹಿಕಲ್ಗಳು ಪರ್ಚೇಸ್ ಮಾಡ್ಕೊಬೇಕು. ಈ two wheeler, four wheeler, bus, lorry, ಹೊಸ ವಾಹನಗಳು ನೀವೇನ ಪರ್ಚೇಸ್ ಮಾಡ್ತೀನಂದರೆ ಚರಲಗ್ನದಲ್ಲಿ ಪರ್ಚೇಸ್ ಮಾಡಿ. ಚರಲಗ್ನದಲ್ಲಿ ಹೊಸ ವ್ಯಾಪಾರ ಸ್ಟಾರ್ಟ್ ಮಾಡೋದಾದರೆ, ಬಿಸ್ನೆಸ್ಸು ವ್ಯಾಪಾರಗಳು ಸ್ಟಾರ್ಟ್ ಮಾಡೋದಾದರೆ ಚರಲಗ್ನದಲ್ಲಿ ಮಾಡಬೇಕು. ಯಾಕಂದರೆ ಬಿಸ್ನೆಸ್ಸು ಟ್ರಾನ್ಸಾಕ್ಷನ್ ಆಗಬೇಕಲ್ಲ, ಅದಕ್ಕೋಸ್ಕರ ಅದು ಚರಲಗ್ನದಲ್ಲಿ ಮಾಡಬೇಕು. ವರಮಹಾಲಕ್ಷ್ಮಿ ಪೂಜೆ ವ್ರತ, ವರಮಹಾಲಕ್ಷ್ಮಿ ಹಬ್ಬನ ಕಳಸ ಇಟ್ಟು ನೀವು ಪೂಜೆ ಮಾಡೋದು ಸ್ಥಿರಲಗ್ನದಲ್ಲಿ ಮಾಡಿದಾಗ ಮಾತ್ರ ಲಕ್ಷ್ಮಿ ವರ್ಷ ಪೂರ್ತಿ ಮನೆಯಲ್ಲಿ ಸ್ಥಿರವಾಗಿ ನೆಲೆಸ್ತಾಳೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಪ್ರತಿಯೊಬ್ಬರಿಗೂ ಫಾರ್ವರ್ಡ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇರೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲಲ್ಲಿ ಸಾಕಷ್ಟು ವೀಡಿಯೋಸ್ ಬಿಟ್ಟಿದ್ದೀನಿ, ಯೂಸ್ಫುಲ್ ಇನ್ಫಾರ್ಮೇಷನ್ನು ನೋಡಿ ಯುಟಿಲೈಸ್ ಮಾಡ್ಕೊಳ್ಳಿ. ನಮಸ್ಕಾರ.